ಚನ್ನರಾಯಪಟ್ಟಣದ ತಹಶೀಲ್ದಾರ್ ಲಂಚಾವತಾರವನ್ನು ವಿರೋಧಿಸಿ ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆ ನಡೆಸುತ್ತಿರುವಂತಹ ಪ್ರತಿಭಟನೆಗೆ ಮಾಜಿ ಶಾಸಕ ಪುಟ್ಟೇಗೌಡ ಬೆಂಬಲ ಸೂಚಿಸಿದ್ದಾರೆ. ಪ್ರತಿಭಟನೆಯ ನೇತೃತ್ವ ವಹಿಸಿದ ಒಳಗೇರಳ್ಳಿ ರಾಮಚಂದ್ರು ಹಾಗೂ ಮಂಜುನಾಥ್, ತೇಜಸ್ಗೌಡ, ಮಹೇಶ್, ಸತೀಶ್, ವಾಸುದೇವ್, ಚಂದ್ರಣ್ಣ, ಹರೀಶ್, ರೈತ ಸಂಘದ ಮುಖಂಡರಾದ ರವಿ, ಕುಮಾರ್, ರಾಮಚಂದ್ರು, ಶಂಕರಣ್ಣ, ನಾಗರತ್ನ ಹಾಗೂ ಇತರರು ಉಪಸ್ಥಿತರಿದ್ದರು.
ಅಂತ ಹೇಳಿ ಅಲ್ಲಿ ನಿಂತಿ ಸ್ಪಷ್ಟವಾಗಿ ನಾವೆಲ್ಲ ತಿಳಿನೋರು ಅವ್ರ ಮನೆಯಿಂದ ಏನ್ ನಡೀತದೆ ಅಂತ ಗೊತ್ತಾಯ್ತಾ ಇದೆ. ಇಲ್ಲ ಎಲ್ಲ ಈ ಕಾಲದಲ್ಲಿ ಅಂತ ಉಪಕರಣಗಳು, ಮೊಬೈಲು ಬಹಳ ಇದೆ. ಮತ್ತೆ ಇದು ಕೂಡ ಇದೇನ್ ನಡೀತಾ ಇದೆ ದೇಶದಲ್ಲಿ, ಇದೆಲ್ಲ ಹಲವಾರು ವಿಜಿಲೆನ್ಸ್ಗಳಿವೆ, ಅವೆಲ್ಲ ಕಡೆಯಿಂದ ಮೆಸೇಜ್ ಪಾಸ್ ಆಯ್ತಾ ಇರ್ತದೆ, ಮಾಧ್ಯಮದವರಿಂದ ಆಯ್ತಾ ಇರ್ತದೆ. ಭ್ರಷ್ಟಾಚಾರ ನಡೀತಾ ಇದೆ ಇಲ್ವೇ ಅಂತೇಳಿ ರಾಜಕಾರಣ ಅಥವಾ ನಮ್ಮೂರು ಸೇಟುಗಳ ಮನೆಯಿಂದಲೋ ರಾಮ್ ಶೆಟ್ಟರ್ ಮನೆಯಿಂದಲೋ ಬರಲ್ಲ, ಗೊತ್ತಾಗಲ್ಲ ಅವ್ರ ಮನೆಯವ್ರಿಗೆ. ಏನಾಗಿದೆ, ಒಂದು ಒಳ್ಳೆ ಕಾಲ ಇತ್ತು. ಮಾತ್ರ ನಮ್ಮ ಜಮೀನು, ನಮ್ಮ ಗದ್ದೆ ಹಂಗೆ ಪಾಣಿ ಕಟ್ಬೇಕು, ಕಂದಾಯ ಕಟ್ಬೇಕು ಅಂತ ಹಳ್ಳಿಯ ರೈತರು ಆ ಒಬ್ಬ ಶಾನ್ವಾಗ್ನಿಂದಲೇ ಅವರೆಲ್ಲ ರೆವಿನ್ಯೂ ವ್ಯವಹಾರಗಳನ್ನ ಮುಗಿಸ್ಕೊತಾ ಇದ್ರು. ಈಗ ಹಂಗಾಗಲ್ಲ. ಅವ್ರ ಅಪ್ಪನ ಜಮೀನ ಮಗ ತನ್ನ ಹೆಸರಿಗೆ ಖಾತೆ ಮಾಡ್ಕೋಬೇಕಾದ್ರೆ ನಾಲ್ಕು ಕುಂಟೆ ಐದು ಕುಂಟೆ ಯಾರೋ ದಲ್ಲಾಳಿ ಕೊಡ್ಬೇಕು ಅಂತ ಕೆಟ್ಟ ಕಾಲ ಬಂದಿದೆ. ಅದನ್ನ ನಿರ್ವಿವಾದ ಇದು ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಮಾಧ್ಯಮದವರಿಗೆ, ಈ ದೇಶದ ಬಡವರ ಬಗ್ಗೆ. ಏನಿವತ್ತು ಇಲ್ಲಿ ಸ್ವೀಕರಿಸ್ತಕ್ಕಂಥ ಹುದ್ದೆ ನಾವೆಲ್ಲ ದೊಡ್ಡವರಂತಲೇ ಅದಕ್ಕೆ ಆ ಹುದ್ದೆಗೆ ಡಿ ಸಿ ಅವ್ರ ಹಂಗೆ ಜಿಲ್ಲಾ ಅಡ್ಮಿನಿಸ್ಟ್ರೇಟರ್ ಹಂಗೆ ನೀವು ಕೂಡ ಈ ತಾಲೂಕಿನ ನ್ಯಾಯ ಕೊಡುವಂತವ್ರು. ಏನಾಗುತ್ತೆ, ಇಲ್ಲಿ ಕುತ್ಕೊಂಡು ಯಾರೋ ಬಡವರು ಸ್ಟ್ರೈಕ್ ಮಾಡಬಾರ್ದು ಅಂದ್ರೆ ಮತ್ತೆ ಮಾತಾಡೋರೆ, ಬರೀ ದಳ್ಳಾಳಿಗಳೇ ಸೇರ್ಕೊಳ್ಳೋದ ತಾಲೂಕು ಆಫೀಸಲ್ಲಿ ದಯಮಾಡಿ ಆಗ್ತಾ ಮಾಡೋದಾದ್ರೆ ಖಂಡಿತ ಒಳ್ಳೆ ಕೆಲಸ ಮಾಡ್ದ ಅದ್ರ ಪರವಾಗು ನಾವೆಲ್ಲ ಚಪ್ಪಾಳೆ ನಿಮ್ ಪರವಾಗಿ ಬೆನ್ ತಟ್ತೀವಿ, ಮಾಡ್ಕೊಂಡು ಹೋಗಿ. ನಮ್ಗೇನಂತ ಎಲ್ಲಿಂದೆಲ್ಲ ಬರ್ಲಿ.